ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಭೂತಗಳನ್ನ ಹುಟ್ಟಿಸಿ ಸೃಷ್ಟಿ ಮಾಡಿ ಭಾವನೆಗಳನ್ನ ಕೆರಳಿಸ್ತಾನೆ, ಮಾಯೆಯನ್ನ ಸೃಷ್ಟಿ ಮಾಡ್ತಾನೆ. ಆ ಮಾಯೆಯಲ್ಲಿ, ಆ ಭ್ರಮೆನಲ್ಲಿ ನಾವು ಹೇಗೆ ಬದುಕ್ತೀವಿ ಅನ್ನೋದನ್ನ ಪರಮಾತ್ಮ ನೋಡಿ, ನೀವಿದು ನನ್ನನ್ನ ನಂಬುದಾಗ ನಾನಿದ್ದಾಗ ಇಂಥ ಕೆಲಸವನ್ನ ಮಾಡೋದಿಲ್ಲ ಅನ್ನೋದನ್ನು ಸಹ ನಮ್ಗೆ ಅರಿವಿಗೆ ಬರೆಸ್ತಾನೆ. ನಾನಿದ್ದೀನಿ ಅಂತ ನೀವು ನಂಬಿದ್ದೆ ಆದ್ರೆ ನನ್ನ ಗುಣಗಳನ್ನ, ನನ್ನ ಸದ್ಗುಣಗಳನ್ನ, ನನ್ನ ಲೀಲೆಗಳನ್ನ ನೋಡಿ ನೀವು ಅದನ್ನ ಅರ್ಥ ಮಾಡ್ಕೊಬೇಕಾಯ್ತು. ಹಾಗಾದ್ರೆ ನೀವು ನಂಬ್ತಿದ್ದೀರಾ ಇಲ್ವಾ ನೋಡಿ ಅಂತ ಮಾಯೆಯನ್ನ ಸೃಷ್ಟಿ ಮಾಡ್ತಾನೆ. ಆ ಮಾಯೆಗೆ ಒಳಗಾದಾಗ ನಾವು ಏನನ್ನು ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ. ಮತ್ತೊಂದು ಜನ್ಮ, ಮತ್ತೊಂದು ಮತ್ತೊಮ್ಮೆ ಮರಣ, ಇದ್ರಲ್ಲಿ ಈ ಚಕ್ರದಲ್ಲಿ ನಾವು ಸಿಕ್ಕಾಕೊಳ್ತಾ ಇದ್ದೀವಿ. ಸೊ ಯಾವುದೇ ಒಂದು ಚಕ್ರ, ಯಾವುದೇ ಒಂದು ಜನ್ಮ ಬಂದು ಸಹ ನಮ್ಮ ಇವತ್ತಿನ ಒಂದು ಗುಣ ವಿಶೇಷತೆಗಳೇನು, ನಮ್ಮ ಮೌಲ್ಯಗಳೇನು, ನಮ್ಮ ಧರ್ಮ ಏನು, ನಮ್ಮ ನ್ಯಾಯ ಏನು, ಯಾವ ರೀತಿ ನಾವು ಬದುಕಿದ್ದೀವಿ ಅನ್ನೋದೇ ಅದೇ ನಿರ್ಧಾರಕ್ಕೆ ಬರ್ತಕ್ಕಂಥದ್ದು. ಅದನ್ನೇ ಪರಮಾತ್ಮ ನಿರ್ಧಾರ ಮಾಡಿ ಸ್ವರ್ಗ ಬೇಕು, ವೈಕುಂಠ ಬೇಕು, ನರಕ ಬೇಕು, ಮುಂದಿನ ಜನ್ಮ ಬೇಕು ಅಂತ ನಿರ್ಧಾರ ನಾವು ಮಾಡ್ಕೊಳ್ತಿರ್ತೀವಿ. ಪರಮಾತ್ಮ ಅದಕ್ಕೆ ಪರವಾಗಿ ಅದು ನಿಂತಿರ್ತಾನೆ. ಹಾಗಾಗಿ ನಾವು ಇವನನ್ನ, ಈ ಪರಮಾತ್ಮನನ್ನ ಈ ರೀತಿ ಅರ್ಥೈಸಿಕೊಂಡಾಗ, ವಿಷ್ಣು ಸಹಸ್ರನಾಮದಲ್ಲಿ ಕಲಿಯುವಾಗ ಈಗಲಾದ್ರೂ ಮನಸ್ಸು ನಮ್ದು ಅಂತರ್ಮುಖಿಗಳಾಗಿರಬೇಕು, ಅಂದರೆ ಅಂತರ್ಮುಖವಾಗಿ ತಿರುಗಬೇಕು. ನಾವು ಇಷ್ಟು ವರ್ಷ ಬಾಹ್ಯಕ್ಕಾಗಿ ಹೋರಾಡ್ತಾ ಇದ್ವಿ, ಈಗ ನಮ್ಮ ಒಳಗಡೆನ ಶಕ್ತಿಗಾಗಿ ಹೋರಾಡ್ಬೇಕು. ಅಲ್ಲಿ ಪರಮಾತ್ಮ ಇದಾನೆ ಅಂತ ನೋಡೋದಕ್ಕೋಸ್ಕರ ಹೋರಾಟ ಮಾಡ್ಬೇಕು, ತಪಸ್ಸನ್ನ ಮಾಡ್ಬೇಕು. ಕಲಿಕೆ ಅನ್ನೋದು ನಿರಂತರವಾಗಿರ್ಬೇಕು. ಜ್ಞಾನ ಅನ್ನೋದು ಪಡಿತಾ ಅದನ್ನ ನಾಲ್ಕಾರು ಜನಕ್ಕೆ ಹಂಚ್ತಾ ಇರ್ಬೇಕಾದ್ರೆ ನಾವ್ ಇನ್ನಷ್ಟು ಇನ್ನಷ್ಟು ಕಲಿತೀವಿ, ಇನ್ನಷ್ಟು ಶುದ್ಧ ಆಗ್ತೀವಿ. ಬಂಗಾರ ಹೇಗೆ ಬೆಂಕಿಯಲ್ಲಿ ಬಿದ್ದಾಗ ಹೇಗೆ ಅದ್ರ ಒಳಪಣ್ಣ ಪಡ್ಕೊಳ್ಳುತ್ತೆ, ಒಂದು ರೂಪವನ್ನ ಪಡ್ಕೊಳ್ಳುತ್ತೋ ಹಾಗೆ ನಾವು ಸ್ವಲ್ಪ ಕಷ್ಟಗಳನ್ನ ಎದುರಿಸಿದಾಗ ಅಥವಾ ಸ್ವಲ್ಪ ಮುಂದಕ್ಕೆ ಹೋದಾಗ, ತಪಸ್ಸನ್ನ ಆಚರಿಸಿದಾಗ, ಬೇಡವಾದ ಕೆಲವೊಂದು ಥಾಟ್ಸ್ ಬಂದಾಗ ಅದನ್ನ ಅಲ್ಲೇ ನಿಗ್ರಹ ಮಾಡಿ ಇನ್ನಷ್ಟು ಇನ್ನಷ್ಟು ನಮ್ಮ ಒಳ ಚೈತನ್ಯವನ್ನ ಶಕ್ತಿಯುತವಾಗಿ ಮಾಡ್ಕೊಳ್ಬೇಕು. ನಾವು ಜ್ಞಾನದಲ್ಲಿ ಅಭಿವೃದ್ಧಿ ಹೊಂದಿ ಅದು ಹೊಳೆಯುವಂತೆ ಮಾಡ್ಕೊಳ್ಬೇಕು. ಪರಮಾತ್ಮ ಆಲ್ರೆಡಿ ಅವನು ಇರ್ತಕ್ಕಂಥದ್ದೇ ಆತ್ಮವಾದ ಶುದ್ಧಿ. ಎಲ್ಲ ಇಡೀ ಪ್ರಪಂಚಕ್ಕೆ ತಾನು ಶುದ್ಧವಾಗಿದ್ದೀನಿ, ತಾನು ನಿರ್ಮೋಹಿಯಾಗಿದ್ದೀನಿ ಅಂತ ತೋರಿಸ್ತಕ್ಕಂಥದ್ದು. ಅಂತ ನಿರ್ಮೋಹಿಗಳಾಗಿ ಭಕ್ತರೆಲ್ಲರೂ ಇರ್ಬೇಕು ಅನ್ನೋದು ಅವರ ಆಸೆ. ಹಾಗಾಗಿ ಮನುಷ್ಯನು ಸಹ ಅಷ್ಟೇ ಉತ್ಕೃಷ್ಟವಾದ ಆತ್ಮವಾಗಿರ್ತಾನೆ. ಆದ್ರೆ ವಾತಾವರಣನೋ ಅಥವಾ ಆಲೋಚನೆಯಿಂದನೋ ತನ್ನನ್ನು ತಾನು ಕಲುಷಿತ ಮಾಡ್ಕೊಳ್ತಾನೆ. ಆದ್ರೆ ಹುಟ್ಟುತ್ತಾನೆ ಪರಮಾತ್ಮ ಕೆಲವೊಂದು ಒಳ್ಳೆಯ ಅಂಶಗಳನ್ನು ಕೊಟ್ಟು ಕಳಿಸಿರ್ತಾನೆ. ಏನು ಹಿಂದಿನ ಜನ್ಮದ ಕರ್ಮ ಅಂತ ನಾವು ಮಾತಾಡಿದ್ರು ಅದ್ರ ಜೊತೆ ಬಂದ್ರು ಸದುಪಯೋಗ ಮಾಡ್ಕೊಳ್ಳುವಂತಹ ಕೆಲವೊಂದು ಒಳ್ಳೆ ಆಲೋಚನೆಗಳನ್ನು ಕೊಟ್ಟಿರ್ತಾನೆ, ಕೆಲವು ಒಳ್ಳೆ ಸದ್ಭಕ್ತರನ್ನು ನಮ್ಮ ಜೊತೆಯಲ್ಲಿ ಕೊಟ್ಟಿರ್ತಾನೆ. ಆದ್ರೆ ಯಾವುದರ ಕಡೆ ನಾವು ಗಮನ ಹರಿಸ್ತೀವಿ ಅನ್ನೋದು ನಾವು ಆಯ್ಕೆ ಮಾಡ್ಕೋಬೇಕಾಗಿರ್ತಕ್ಕಂಥ. ಹಿಂದಿನ ಜನ್ಮದ ಕರ್ಮದ ಅನುಸಾರವಾಗಿ ನಾವು ಹಳೆಯದನ್ನ ಆಯ್ಸ್ಕೊಳ್ತೀವೋ ಅಥವಾ ಈಗ ನಾವೇನಾದ್ರೂ ಆಗ್ಬೇಕು, ಉತ್ತಮ ಮೌಲ್ಯಯುತವಾದ ಜೀವನವನ್ನ ಮಾಡ್ಬೇಕು ಅಂತ ಸದ್ಗುಣಗಳು ಸದಾ ಸತ್ಕರ್ಮಗಳನ್ನ ಮಾಡ್ತಕ್ಕಂಥವ್ರ ಜೊತೆಲಿ ಇರ್ಬೇಕು ಅನ್ನೋದು ಆಯ್ಕೆ ನಮ್ದಾಗಿರುತ್ತೆ. ಸೊ ಆಯ್ಕೆ ಇಲ್ಲಿ ಮುಖ್ಯ ಆಗುತ್ತೆ. ನಮ್ಮ ಸಮಾಜದಲ್ಲಿ ಅಥವಾ ನಮ್ಮ ಪರಿಸರದಲ್ಲಿ, ವಾತಾವರಣದಲ್ಲಿ ಎರಡೂ ತರದ ಜೀವನ ನಮಗ್ ಕಾಣಿಸ್ತಾ ಇರ್ಬೇಕಾದ್ರೆ ನಾವು ಯಾವ್ದು ಬೇಕು ಅಂತ ಬಯಸ್ತೀವೋ ಅದು ನಮಗ್ ಸಿಕ್ಕೇ ಸಿಗುತ್ತೆ.
ಪಾಪ ಕೃತ್ಯಗಳನ್ನ, ಪಾಪ ಕರ್ಮಗಳನ್ನ ಕಳ್ಕೊಳ್ಳುವಂತಹ ದಾರಿಯನ್ನ ಹಿಡಿತೀವ ಅಥವಾ ಅದನ್ನ ಇನ್ನಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಸ್ಕೊಂಡು ಇನ್ನಷ್ಟು ನಾವು ಕ್ರೂರಿಗಳಾಗ್ತೀವ ಅನ್ನೋದು ನಮ್ಮ ನಿರ್ಧಾರಕ್ಕೆ ಬಿಟ್ಟಿರ್ತಕ್ಕಂಥದ್ದು. ನಾವ್ ಏನನ್ನ ಬಯಸ್ತೀವೋ ಅಂತಹ ಒಂದು ವಾತಾವರಣವನ್ನ ಸೃಷ್ಟಿ ಮಾಡ್ತಾನೆ ಪರಮಾತ್ಮ. ಹಾಗಾಗಿ ನಾವು ಬಯಸೋದು ಅನ್ನೋದು ತುಂಬಾ ಮುಖ್ಯವಾಗಿರ್ಬೇಕಾಗುತ್ತೆ. ನಮ್ಗೆ ಏನು ಬೇಕು ಅನ್ನೋ ಕ್ಲಾರಿಟಿ ನಮ್ಗಿರಬೇಕಾಗುತ್ತೆ. ಎಂತಹ ಜೀವನ ಬೇಕು, ಎಂತಹ ವಾತಾವರಣ ಬೇಕು, ಏನಾಗಬೇಕು ಅನ್ನೋ ಕ್ಲಾರಿಟಿ ಇದ್ರೆ ಪರಮಾತ್ಮ ನಮ್ಗೆ ಅದನ್ನ ಕೊಡ್ತಾರೆ. ಸೊ ಇದ್ರಲ್ಲಿ ಎರಡು ಮಾತಿರೋದಿಲ್ಲ. ಹಾಗಾಗಿ ನಾವು ಪರಿಶುದ್ಧವಾಗಿರ್ಬೇಕು.